ನಮಸ್ಕಾರ. ಇಂದು ನಾನು ವಿಶೇಷವಾಗಿ ಈ ಹಿಂದೆ ಕೊಟ್ಟಂತಹ ಕೌಂಟ್ ಡೌನ್ ಬಗ್ಗೆ ಮತ್ತೆ ಒಂದು ಚೇತಾವಣಿ ರೂಪದಲ್ಲಿ ಕೊಡೋಕ್ಕೆ ಬಂದಿದ್ದೀನಿ. ಈ ಹಿಂದೆ ನಾವು ಹೇಳಿದ್ವಿ, ಧಾರ್ಮಿಕ ಪುರುಷ ಧಾರ್ಮಿಕದಲ್ಲಿ ಮಾರ್ಗದಲ್ಲಿರುವಂತಹ ಗುರುಗಳು, ಯಾವುದೇ ಧರ್ಮ ಆಗ್ಬೋದು, ಧಾರ್ಮಿಕದಲ್ಲಿರುವಂಥ ಗುರುಗಳು, ಧಾರ್ಮಿಕದಲ್ಲಿರುವಂತಹ ಕನ್ಸಲ್ಟೇಷನ್ ಕೊಡುವಂಥವ್ರು ಆಗ್ಬೋದು, ಅಂದರೆ ಅಸ್ಟ್ರಾಲಜರ್ಸ್ ಆಗ್ಬೋದು, ಜ್ಯೋತಿಷಿಗಳಾಗ್ಬೋದು, ಧರ್ಮ ಗುರುಗಳಾಗ್ಬೋದು, ಅದು ಯಾವುದೇ ಪ ಜಾತಿದವರಾಗ್ಬೋದು. ಅದಲ್ಲದೇ ಬಹುಮುಖ್ಯವಾಗಿ ಇವನ್ ನ್ಯಾಯಾಧೀಶರಿಗೂ ಕೂಡ, ಅವರು ಕೂಡ ಒಂದು ಗುರುರೂಪದಲ್ಲಿ ಅಂದರೆ ಕ ಒಂದು ಕನ್ಸಲ್ಟೇಷನ್ ಕೊಡುವಂಥದ್ದು ಅಥವಾ ಒಂದು ನ್ಯಾಯ ಬಗೆಹರಿಸುವಂಥ ಮಾರ್ಗದಲ್ಲಿ ಅವರು ಕೂಡ ಇರ್ತಾರೆ. ಅಂದರೆ ನ್ಯಾಯಾಂಗದವರಿಗೂ ಕೂಡ ಇದು ಮುಂಬರುವ ದಿನಗಳು ತುಂಬ ಡೇಂಜರ್ ಇದೆ, ಎಚ್ಚರಿಕೆಯಿಂದಿರಿ. ನೀವು ಯಾರೇ ಹೊಸಬರೊಟ್ಟಿಗೆ ಮಾತಾಡಬೇಕಾದಾಗ ಸಾವಿರ ಸಲ ವಿಚಾರಿಸಿ, ಅವರೊಟ್ಟಿಗೆ ನಾವು ಸಂಪರ್ಕ ಮಾಡಲೋ ಬೇಡೋ ಅಂತ ವಿಚಾರಿಸ್ಕೊಂಡು, ಮತ್ತು ಹೊಸ ವ್ಯವಹಾರ ಮಾಡಬೇಕಾದಾಗ ನೀವು ಅದನ್ನು ಹತ್ತು ಸಲ ವಿಚಾರಿಸಿ ಮಾಡಿ. ಏಕೆಂದರೆ ಅನಾವಶ್ಯಕವಾಗಿ ಯಾವುದೋ ಕೆಟ್ಟ ಗ್ರಹಚಾರ ಇರುತ್ತೆ, ಅವರು ನೀವು ಎಷ್ಟೇ ಒಳ್ಳೆಯವರಿದ್ದರೂ ಕೂಡ ಕೆಟ್ಟ ಗ್ರಹಚಾರ ಬಂದ್ಬಿಟ್ಟು ಏನು ಮಾಡ್ಬಿಡುತ್ತೆ ನಿಮ್ಮನ್ನ ಯಾವುದೋ ಒಂದು ರೂಪದಲ್ಲಿ ಬಂದ್ಬಿಟ್ಟು ಈ ಸಿಡಿನೋ ಸ್ಕ್ಯಾಮ್ಸೋ ಅಥವಾ ಯಾವುದೋ ವಿಶೇಷವಾಗಿ ಕೊಲೆ, ಅಂದರೆ ಯಾವುದೋ ಹಣಕಾಸು ವಿಷಯದ ಕೊಲೆ ಆಗುವಂಥದ್ದು, ಅದು ನ್ಯಾಯಾಧೀಶರಿಗೆ ಕೊಲೆ ಆಗುವಂಥದ್ದು. ಈ ಹಿಂದೆ ನೋಡಿದ್ರೆ ಎಷ್ಟೋ ನ್ಯಾಯಾಧೀಶರುಗಳಿಗೆ ಎಷ್ಟೊಂದು ಸ್ಕ್ಯಾಮ್ಸ್ಗಳು ಬಂತು, ಎಲ್ಲ ಸಮಸ್ಯೆಗಳದು. ಆದರೆ ಅದು ಬರೀ ಸ್ಕ್ಯಾಮ್ ಒಂದೇ ಇತ್ತು. ಈಗೇನಿದೆ, ನ್ಯಾಯಾಧೀಶರುಗಳ ಮತ್ತು ನ್ಯಾಯಾಂಗದಲ್ಲಿರುವಂತಹ ಕೋರ್ಟು ಲಾಯರ್ಗಳ ಒಂದು ಯಾವುದೋ ಒಂದು ನಿಮಿತ್ತವಾಗಿ ಕೊಲೆಗಳಾಗುವಂತಹ, ಸುಲಿಗೆಗಳಾಗುವಂತಹ ಸ ಹಾವಳಿಗಳು ಈ ಬರಲಿನ ದಿನಗಳಲ್ಲಿ ನಾವು ಜಾಸ್ತಿ ಕಾಣ್ತೀವಿ. ಸೊ ನ್ಯಾಯಾಂಗದವರು ತುಂಬ ಹುಷಾರಾಗಿರಬೇಕು. ನೀವು ಚೇತರಿಸಿ ಚೇತರಿಕೆಯಿಂದ ವರ್ತನೆ ಮಾಡಬೇಕು. ಇದು ವಿಶೇಷವಾಗಿದೆ. ಅದಲ್ಲದೆ ಇನ್ನೂ ನಾವು ಹೇಳಿದ್ವಿ, ಬರಲಿನ ದಿನಗಳಲ್ಲಿ ಹೇಗಿರುತ್ತೆ ಅಂದರೆ, ಈ ಜಲಪ್ರವಾಹ, ಜಲಪ್ರವಾಹಕ್ಕೆ ಕೌಂಟ್ ಡೌನ್ ಶುರು. ಅಖಂಡ ಬ್ರಹ್ಮಾಂಡದಲ್ಲಿ, ಕೇವಲ ಕರ್ನಾಟಕ ಮತ್ತು ಭಾರತ ಅಲ್ಲ, ಭಾರತದ ಒಂದೇ ಅಂತಲ್ಲ, ದೇಶಾದ್ಯಂತ, ರಾಜ್ಯಾದ್ಯಂತ, ಜಗತ್ತಾದ್ಯಂತನೂ ಕೂಡ ಜಗತ್ತಿನ ಒಂದು ಪ್ರಳಯ ಅನ್ನೋದು ಕಟ್ಟಿಟ್ಟ ಬುತ್ತಿ. ಸುನಾಮಿಗಳು ಬಂದ್ಬಿಡ್ತವೆ, ನೀರಿನ ಪ್ರವಾಹಗಳೇ ಬಂದ್ಬಿಡ್ತವೆ. ಈ ಕಡೆಯಿದ್ದ ಬೆಟ್ಟ ಆ ಕಡೆ ಇರ ಈ ಕಡೆಯಿದ್ದ ಬೆಟ್ಟ ಎರಡು ಕ್ಷಣದಲ್ಲಿ ಮಂಗ ಮಾಯಾಗಿ ಹೋಗ್ಬಿಡುತ್ತೆ. ನದಿಗಳ ರೂಪ ರೂಪ ರೇಖೆಗಳೇ ಬದಲಾಯಿಸ್ಕೊಂಡ್ಬಿಡುತ್ತೆ, ನಗರಗಳ ನಕ್ಷೆಗಳೇ ಚೇಂಜ್ ಆಗಿಬಿಡುತ್ತೆ, ಮಾರ್ಗಗಳೇ ಚೇಂಜ್ ಆಗಿಬಿಡುತ್ತೆ. ಇವತ್ತು ಇದ್ದು ಇಲ್ಲಿದ್ದು ನಾಳೆ ಅಲ್ಲಿ ಇರಲ್ಲ. ಅದನ್ನು ಅಲ್ಲಿ ಇದೆ ಅಂತಂದರೆ ಬೆಳಗ್ಗೆ ಅಲ್ಲಿ ಇದೆ ಅಂತಂದ್ರೆ ಸಂಜೆ ಅದಿರಲ್ಲ. ಅಷ್ಟೊಂದು ನೀರಿನಿಂದ ಆಗುವಂಥದ್ದು ಅಪಾಯ ತುಂಬ ಇದೆ. ನಾವು ನೀವು ಕೇಳ್ಬೋದು, ಗುರುಗಳೇ ಇದೇನು ಹೊಸದು ಹೇಳ್ತೀರಾ, ನೀರಿನ ಅಪಾಯ ಪ್ರತಿ ವರ್ಷವೂ ಆಗುತ್ತೆ ಅಂತ ಕೇಳ್ಬೋದು. ಆದರೆ ಈ ವರ್ಷದಲ್ಲಿ ನಡೆಯುವಂತಹ ಜಲಗಂಡಾಂತರ ಹಿಂದೆಂದೂ ಕೇಳು ಕಂಡರಿಯದ ಹಾಗೆ ಜಲಗಂಡಾಂತರಗಳಾಗ್ತದೆ. ಈ ಜಲಗಂಡಾಂತರ ಕಂಡ ತಕ್ಷಣ ಮನುಷ್ಯನಿಗೆ ಭಯನೇ ಹುಟ್ಟುಬಿಡುತ್ತೆ. ನೀರು ಅಂದರೆ ಕಾರಣಕ್ಕೆ ಸಾಕು, ಮನುಷ್ಯ ಎದುರಕ್ಷ ಎದುರ್ಕೊಳ್ಳೋಕೆ ಶುರು ಮಾಡಿಬಿಡ್ತಾನೆ. ಅಷ್ಟೊಂದು ಜಲಗಂಡಾಂತರ ಜಲ ಅನ್ನೋದು ಮನುಷ್ಯನಿಗೆ ಭಯ ಹುಟ್ಟಿಸ್ಬಿಡುತ್ತೆ ಈ ವರ್ಷದಲ್ಲಿ. ಸೊ ಇದು ವರ್ಷಾಂತದವರೆಗೂ ಈ ಗಂಡಾಂತರ ಇದೆ. ಅದಕ್ಕೆ ಯಾರೆಲ್ಲ ನದಿ ತೀರದಲ್ಲಿ ಹೋಗ್ತಿದಾರೋ, ಸಮುದ್ರ ತೀರ್ಥಕ್ಕೆ ಔಟಿಂಗ್ ಅಂತ ಹೋಗ್ತಿದಾರೋ, ಸಮುದ್ರದ ಫಂಕ್ಷನ್ಗೆ ಅಂತ ಹೋಗ್ತಿದಾರೋ, ದಯವಿಟ್ಟು ಹುಷಾರಾಗಿರಿ. ಆದಷ್ಟು ಅಲ್ಲಿ ಹೋಗೋದನ್ನು ಅವಾಯ್ಡ್ ಮಾಡಿ. ಈ ಹಿಂದೆ ಕೂಡ ನಾವು ಹೇಳಿದ್ವಿ, ಸಾಮೂಹಿಕವಾಗಿ ಯಾವುದೋ ಒಂದು ಫಂಕ್ಷನ್ ಮಾಡಬೇಕಾದಾಗ, ಹೋದ ಡಿಸೆಂಬರ್ಲಿ ಹೇಳಿದ್ವಿ ಇದನ್ನು, ಸಾಮೂಹಿಕವಾದ ಫಂಕ್ಷನ್ ಮಾಡಬೇಕಾದಾಗ, ಸಾಮೂಹಿಕ ಎಲ್ಲೋ ಒಂದು ವಿಹಾರಕ್ಕೆ ಹೋಗಬೇಕಾದಾಗ ಕೇರ್ಫುಲ್ ಆಗಿರಿ ಅಂತ ನಾವು ಹೇಳಿದ್ವಿ. ಸೊ ಅದೇ ಥರನಾಗಿ ಒಂದು ಸಾಮೂಹಿಕವಾಗಿ ಎಲ್ಲಿ ವಿಹಾರಕ್ಕಂತ ಕಾಶ್ಮೀರಿಗೆ ಹೋದಂಥ ವಿ ವಿಹಾರಕ್ಕಂತ ಹೋದಂತಹ ಸುಮಾರು ಜನಗಳಿಗೆ ಹತ್ಯಾಕಾಂಡಗಳಾಗ್ಬಿಟ್ಟು, ಇದನ್ನು ನಾವು ಡಿಸೆಂಬರಲ್ಲಿ ಹೇಳಿದ್ದೀವಿ. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾವು ಇದನ್ನು ಸ್ಪಷ್ಟವಾಗಿ ಹೇಳಿದ್ದೀವಿ. ಆಲ್ರೆಡಿ ರಾಜ್ ನ್ಯೂಸಲ್ಲಿ ಬಿತ್ತರಣೆ ಆಗಿದೆ ಇದು. ಸೊ ಇವಾಗ ನಾನು ಚೇತಾವಣಿ ಕೊಡ್ತಾ ಇದ್ದೇನೋ, ಆದಷ್ಟು ನೀವು ನದಿ ತೀರ ಸಮುದ್ರ ತೀರಕ್ಕೆ ಹೋಗೋದು ಅವಾಯ್ಡ್ ಮಾಡಿ. ನ್ಯಾಯಾಂಗದವರು ಹುಷಾರಾಗಿರಿ, ದ ಧರ್ಮಗುರುಗಳು ಜ್ಯೋತಿಷಿಗಳು ಹುಷಾರಾಗಿರಿ. ಇದು ನಿಮ್ಮ ಮೇಲೆ ಒಂದು ಕರಾಳ ಸ್ವರೂಪ ಡಿಸೆಂಬರ್ ಅಂಟನೂ ಇದೆ, ಎಚ್ಚರಿಕೆಯಿಂದಿರಿ. ಇಷ್ಟು ಹೇಳುತ್ತಾ ಇವತ್ತಿನ ಕಿರುಸಂಚಿಗೆ ಅಲ್ಪ ವಿರಾಮ ಬಿಡ್ತಿದ್ದೀನಿ. ಸರ್ವೇ ಜನಾಃ ಸುಖಿನೋ ಭವಂತು.